ರೈತ ಮಣ್ಣು ತಿಂದಂಥ ಒಬ್ಬ ರೈತನ ಗುರುತಿಸಿ ಅವ್ರ ಮನೆಗೆ ಹೋಗಿ 2 ಚೀಲ ಗೊಬ್ಬರ ಕೊಟ್ಟು ಅವ್ರ ಶಕ್ತಿ ತುಂಬಂಥ ಕೆಲಸ ಯಾರಾದರೂ ಮಾಡಿದರೆ ಅದು ನಮ್ಮ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಂತ ಕೂಡ ನಾವು ಭಾವಿಸ್ಬೇಕಾಗ್ತದೆ. ವಿಶೇಷವಾಗಿ ನಮ್ಮ ಡಾಕ್ಟ್ರು, ನಾವು, ನಮ್ಮ ಮಹಾಂತೇಶಣ್ಣವರು, ನಮ್ಮ ಎಲ್ಲ ಮಂಡಲ ಅಧ್ಯಕ್ಷರು, ರೈತ ಮೋರ್ಚಾ ಅಧ್ಯಕ್ಷರು, ನಾನು ರೈತರಲ್ಲಿ ಕೂಡ ಒಂದು ವಿನಂತಿ, ರಾಜ್ಯದ ಒಂದು ಸೂಚನೆ, ದಯಮಾಡಿ ಎಲ್ಲ ಕುಂತಂಥ ಪದಾಧಿಕಾರಿಯಲ್ಲಿ ಕೂಡ ನಾವು ಫಸ್ಟ್ ಹೋರಾಟಕ್ಕೆ ರೈತರ ಪರವಾಗಿ ಹೋಗೋಣ. ಯಾವತ್ತಿಗೆ ರೈತರ ಪರವಾಗಿ ಯಾವುದೇ ಒಬ್ಬ ಮನುಷ್ಯ ಹೋರಾಟ ಮಾಡಿದಾಗ ಇಡೀ ಸ್ವತಂತ್ರ ಬಂದಾಗಲಿದ್ದಾಗ ಕೂಡ ರೈತರ ಪರವಾಗಿ ಯಾವ ಮನುಷ್ಯ ನಿಂದಿರ್ತಾನೋ ಆ ಮನುಷ್ಯಗೆ ಯಾವತ್ತೇ ಜಯ ಆಗಿದ್ದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ನೋಡಿವಿ. ಅದರಂಗೆ ಕೂಡ ನಾವೆಲ್ಲ ರೈತರ ಪರವಾಗಿ ನಿಂತು ಇಡೀ ಕೊಪ್ಪಳ ಜಿಲ್ಲಾ 5 ವಿಧಾನಸಭಾ ಕ್ಷೇತ್ರ, ಕೊಪ್ಪಳ, ಯಲಬುರ್ಗಾ, ಕುಷ್ಟಗಿ, ಗಂಗಾವತಿ, ಕನಕಗಿರಿ, ಕಾರಟಗಿ ಎಲ್ಲ ಕಡೆ 1ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ನಾವೆಲ್ಲ ರೈತ ಮುಖಂಡರು ರೈತ ಎಲ್ಲಿವರೆಗಿನ ಇವತ್ತು ನ್ಯಾಯ ಸಿಗಲ್ಲ, ನ್ಯಾಯ ಕೊಡಿಸೋಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ಇವತ್ತಿನ ಪರಿಸ್ಥಿತಿ ಸರ್ಕಾರದಲ್ಲಿ ನಾವು ಹೇಳ್ದಂಗೆ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕೂಡ ಇವತ್ತು ಈ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ 6,30,000 ಮೆಟ್ರಿಕ್ ಟನ್ ಕೊಟ್ಟರು ಕೂಡ ಗುರಿ 6,30,000 ಮೆಟ್ರಿಕ್ ಟನ್ ಗುರಿ ಇದ್ರು ಕೂಡ ನಮ್ಮ ಕೇಂದ್ರ ಸರ್ಕಾರ 8,73,000 ಈ ರಾಜ್ಯಕ್ಕೆ ಕೊಟ್ಟರು ಕೂಡ ಇವತ್ತಿರಂತ ರಾಜ್ಯ ಸರ್ಕಾರ ಹಲವಾರು ಇಂಡಸ್ಟ್ರಿ ಕೊಡಂತ ಕೆಲಸ ಕಾಂಗ್ರೆಸ್ ನಾಯಕರು ಮಾಡಿದಕ್ಕೆಲ್ಲನೇ ಇವತ್ತು ರೈತರ ಪರಿಸ್ಥಿತಿ ಈರೆ ಸಿಗಲಾರ ಪರಿಸ್ಥಿತಿ ಇಡೀ ರಾಜ್ಯದಾಗ ಆಗಿರೋದ್ರಿಂದ ನಾವೆಲ್ಲರೂ ಎಲ್ಲೆಲ್ಲಿ ಈರೆ ಬಚ್ಚಿಕ್ಯಾರ, ಎಲ್ಲೆಲ್ಲಿ ಗೋಡನ್ನ ಸ್ಟಾಕ್ ಮಾಡ್ಯಾರ, ಎಲ್ಲೆಲ್ಲಿ ಸಂತೆಯಾಗ ಹೆಚ್ಚಿನ ರೇಟ್ ಮಾರಿ ಕಾಸಿ ರೈತರಿಗೆ ಲಾಭ ಪಡಿತಾರೆ, ರೈತರ ಕಡೆ ಲಾಭ ಪಡಿತಾರೆ, ಅವೆಲ್ಲ ನಾವು ಗುರುತಿಸಿ ನಮ್ಮ ಲೀಡರ್ಸು, ನಮ್ಮ ಕಾರ್ಯಕರ್ತರು, ನಮ್ಮ ರೈತ ಮೋರ್ಚಾದ ಎಲ್ಲ ಮಂಡಲ ಪದಾಧಿಕಾರಿಗಳು ಅದನ್ನ ಸಹಕಾರ ಮಾಡ್ಬೇಕು.
ಅಧ್ಯಕ್ಷರು ಮಾತಾಡಕತ್ತಾರ, ಇದು ಮುಗಿದ ತಕ್ಷಣ ನೀವು ಹೇಳ್ತಾರೆ.
ಯಾಕಂದ್ರೆ ಈ ಜಿಲ್ಲಾದ ಎಲ್ಲ ಕಡೆ ನಾವೆಲ್ಲ ಇವತ್ತು ಕರೆಯೋದು ಎಲ್ಲ ರೈತ ಮುಖಂಡರನ್ನು ಕೂಡ ಇವತ್ತು ನಮ್ಮ ಬಿಜೆಪಿ ಪಕ್ಷದ ಕಡೆಯಿಂದ ಆರಂಭ ಆದ್ರೂ ಕೂಡ ನಾನು ಈ ಜಿಲ್ಲಾದ ನಾಯಕರೆಲ್ಲ ರೈತ ನಾಯಕರು ಕೂಡ ವಿನಂತಿ ಮಾಡ್ತೀವಿ, ನಾವು ಕೈ ಜೋಡಿಸಿ 1ನೇ ತಾರೀಕಿಗೆ 10 ಗಂಟೆಗೆ 5 ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ತಾಲೂಕಿನಲ್ಲಿ ಇರೋಂಥ ರೈತ ಮುಖಂಡರು ಕೂಡ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಈ ಸ್ಟ್ರೈಕ್ನಲ್ಲಿ ಪಾಲ್ಗೊಳ್ಬೇಕು. ಇಡೀ ಬಾಜಾರ್ ಇಡೀ ಸಿಟಿ ಬಂದ್, ಬರೀ ಸ್ಟ್ರೈಕ್ ಅಂದ್ರೆ ಏನು ಜಿಲ್ಲಾಧಿಕಾರಿಗೆ ತಹಸೀಲ್ದಾರಿಗೆ ಮನವಿ ಕೊಡೋಂಥದ್ದಲ್ಲ, ಇಡೀ ಸಿಟಿ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಇಡೀ ಸಿಟಿ ಬಂದಾಗಿ ಎಲ್ಲರಿಗೂ ನ್ಯಾಯ ಕೊಡಿಸೋಂಥ ಕೆಲಸ ನಮ್ಮ ಲೀಡರ್ಸು ನಮ್ಮ ಮುಖಂಡರು ಮಾಡಬೇಕು. ರೈತರಿಗೆ ಇವತ್ತೇನು ಅನ್ನ ತಿನ್ನಂತ ರೈತನ ಬಾಯಿಗೆ ಈ ಸರ್ಕಾರ ಮಣ್ಣು ತಿಮ್ಮಂತ ಕೆಲಸ ಮಾಡೈತಿ. ಈ ಸರ್ಕಾರಕ್ಕೆ ನಾವು ಕೂಡ ಮಣ್ಣು ತಿಮ್ಮಂತ ಕೆಲಸ ರೈತ ಮುಖಂಡರು ಕಾರ್ಯಕರ್ತರು ಮಾಡಬೇಕು. ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಈ ಭಾಗದ ಒಂದು ವೇಳೆ ಅಂತ ಅಲ್ಲಿ ನೀರು ಸೂಚನೆ ಐತಿ. ಇವತ್ತು 33 ಗೇಟ್ ಹಾಕೋದು, ಇವತ್ತು ಒಂದು ಗೇಟ್ ಹಾಕಂತ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡಿಲ್ಲ. ನಮ್ಮ ಭಾಗದಲ್ಲಿ ಕೂಡ ನೀರಿನ ಕೂಡ ಬಹಳ ಕೊರತೆ ಇರೋದ್ರಿಂದ ರಸಗೊಬ್ಬರದಿಂದ ಕೊರತೆ ಇರೋದ್ರಿಂದ ಹಲವಾರು ಇವತ್ತು ಕೇಂದ್ರ ಸರ್ಕಾರ ಬಹಳಷ್ಟು, ನಮ್ಮ ಸರ್ಕಾರ ಇದ್ದಾಗ ನಾವು NDRFನಲ್ಲಿ ಕೂಡ ಕೇಂದ್ರದ ಸರ್ಕಾರದ 13,000, ರಾಜ್ಯ ಸರ್ಕಾರದ 12,000, ಒಂದು ಹೆಕ್ಟೇರ್ಗೆ 25,000 ಕೊಡೋ ಅಂತ ಕೆಲಸ ನಮ್ಮ ಸರ್ಕಾರ ಯಡಿಯೂರಪ್ಪನವ್ರು ಇದ್ದಾಗ ಮಾಡಿದ್ರು. ಇವತ್ತು ಈ ಸರ್ಕಾರದ ಕೇಂದ್ರ ಸರ್ಕಾರದ 3,350 ಕೋಟಿ ಬಂದ್ರು ಕೂಡ 1 ರೂಪಾಯಿ ಒಂದು ಸರ್ಕಾರ ರೈತ ಕೊಡಂತ ಕೆಲಸ ಮಾಡಿಲ್ಲ. ಆ ದುಡ್ಡನ್ನು ಕೂಡ ಕೇಂದ್ರ ಸರ್ಕಾರ ಏನಿವತ್ತು ಆ ದುಡ್ಡು ರಿಲೀಸ್ ಮಾಡುತ್ತೆ NDRFನಲ್ಲಿ, ಆ ದುಡ್ಡನ್ನು ರೈತರಿಗೆ ಕೊಡಿಸೋದು, ಯೂರಿಯಾ ಗೊಬ್ಬರ ಕೊಡಿಸೋಂಥ ಕೆಲಸ ಕೂಡ ಇವೆರಡು ಮೇಜರ್ ರೈತರಿಗೆ ನಾವೆಲ್ಲರೂ ಮಾಡಬೇಕು. 1ನೇ ತಾರೀಕಿಗೆ 10 ಗಂಟೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಟಿ ಎಲ್ಲ ಬಂದ್ ಕರೆ ಕೊಡ್ತಾ ಇದೀವಿ, ಬಂದ್ ಮಾಡಬೇಕು. ರೈತ ನ್ಯಾಯ ಕೊಡಿಸೋಂಥ ಕೆಲಸ ಪಕ್ಷಾತೀತವಾಗಿ ರೈತ ಮುಖಂಡರು, ಎಲ್ಲ ಸಂಘ ಸಂಸ್ಥೆ ಕೂಡ ಇದರಲ್ಲೆಲ್ಲರಲ್ಲಿ ಕೂಡ ಕೈ ಜೋಡಿಸಿ ಯಶಸ್ವಿ ಆಗ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ತೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.